ಎಲ್ರಿಗೂ ನಮಸ್ಕಾರ. ಅಂದಾಗೆ ನೀವು ನೋಡಿರ್ತೀರ, ನಮ್ಮ ಪ್ರತಾಪ್ ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದು ಅಂದರೆ ಒಂದು ಎದೆಯೊಳಗಿನ ಗಿಟ್ಟಾರು ಆ ಒಂದು ಸಾಂಗ್ಗೆ ಸಖತ್ತಾಗಿ ಮಾಡ್ತಾರೆ. ಫಸ್ಟು ಅದರಲ್ಲೇ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಫೇಮಸ್ ಆಗಿಬಿಡ್ತಾರೆ ಆ ಒಂದು ಸಾಂಗಲ್ಲಿ. ಎಸ್, ಇವತ್ತು ಆ್ಯಕ್ಚುಲಿ ಹೊಸ ವರ್ಷಕ್ಕೆ ನಮ್ಮ ಡಿ ಬಾಸ್ ಅವರು, ಹೊಸ ವರ್ಷಕ್ಕೆ ಅಂದರೆ ಆ್ಯಕ್ಚುಲಿ ಇವತ್ತು ಮಾಡ್ಕೊಂಡ್ರು ಅವರು 2ನೇ ತಾರೀಕು. ನಾವೇನು ಮಾಡ್ಮ ಅಂದರೆ ಫಸ್ಟೇ ಮಾಡಿದರು, ಆ ಎಪಿಸೋಡ್ನ ಇವತ್ತು ಹಾಕಿದ್ದಾರೆ. ಎಸ್, ಆ ಸಾಂಗನ್ನು ಪ್ಲೇ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲೇನಪ್ಪ ಅಂತಂದರೆ ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಡ್ಯಾನ್ಸ್ ಮಾಡ್ತಾರೆ ಫಸ್ಟ್ ಸಾಂಗಿಗೆ. ಎಸ್, ಅದರ ಜೊತೆಗೆ ಇನ್ನೊಂದು ಕಡೆ ಕಾರ್ತಿಕ್ಕು ಮತ್ತು ನಮ್ರತಾ ಹಾಗೆ ವರ್ತೂರವರು ಒಂದು ಕಡೆ ಮಾಡ್ತಾಯಿದ್ರೆ, ನಮ್ಮ ತುಕಾಲಿ ಅವರು ಮಾತ್ರ ಅಭಿನಯ್ ಅವ್ರನ್ನ ಇಟ್ಕೊಂಡು ನಮ್ಗೆ ಯಾರೂ ಇಲ್ವೇ ಅಂತ ಅವರಿಬ್ಬರೇ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಎಸ್, ಈ ಒಂದು ಇದಾದಮೇಲೆ ಇನ್ನೊಂದು ಸಾಂಗನ್ನು ಪ್ಲೇ ಮಾಡ್ತಾರೆ. ಆ ಒಂದು ಸಾಂಗಲ್ಲೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರತಾಪ್ ಮತ್ತು ಸಂಗೀತ ಒಳ್ಳೆ ಸಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾರೆ. ಪ್ರತಾಪ್ ಅಂತೂ ಸಂಗೀತ ಅವ್ರನ್ನ ಎತ್ಕೊಂಡು ಹಿಂಗೆ ರೌಂಡ್ ಹೊಡೆದು ಬಿಡ್ತಾನೆ. ಎಸ್, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದ ನಮ್ಮ ಕಾರ್ತಿಕ್ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ರಾತ್ರಿ ಮಲ್ಕೊಳ್ಳುವಾಗ ಸಂಗೀತ ಅವ್ರನ್ನ ಕರೆದು ತಮ್ಮ ಬೆಡ್ ಮೇಲೆ ಕೂತ್ಕೋ ಕೂತ್ಕೋ ಅಂತಾರೆ. ಆದರೆ ಅವಳು ಕೂತ್ಕೊಳ್ಳಲ್ಲ. ಆಗ ಇದುವರೆಗೂ ಏನಾಗಿದೆಯೋ ಅದೆಲ್ಲದಕ್ಕೂ ಕೂಡ ನಾನು ಸಾರಿ ಕೇಳ್ತೀನಿ, ಇನ್ಮೇಲೆ ನಮ್ಮ ಫ್ರೆಂಡ್ಶಿಪ್ಪನ್ನು ಹೀಗೆ ಮುಂದುವರ್ಸೋಣ ಅಂತಾರೆ. ಗೊತ್ತಿಲ್ಲ ಯಂತ್ರ ಪ್ರಭಾವನ ಮೋಸ್ಟ್ಲಿ ಪ್ರತಾಪ್ ಯಾರು ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ರು ಸಂಗೀತ ಮತ್ತು ಪ್ರತಾಪ್ ಅಂತಲೂ ಏನೋ ಗೊತ್ತಿಲ್ಲ. ಅವ್ರ ಅಣ್ಣ ತಂಗಿಯಾಗಿ ಡ್ಯಾನ್ಸ್ ಮಾಡ್ತಾರಾ ಅಥವಾ ಫ್ರೆಂಡ್ಲಿಯಾಗಿ ಮಾಡಿದ್ರೆ ಅದು ಬೇರೆ ಅಲ್ಲಿ, ಬಟ್ ಇವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಇದಾದ ನಂತರ ಸಂಗೀತ ಒಪ್ಕೊಳ್ಳಲ್ಲ, ಸರ್ ಇದು ನಾನು ಅಕ್ಸೆಪ್ಟ್ ಮಾಡಲ್ಲ, ಆದರೆ ಎಲ್ಲರೂ ಮುಂದೆನೂ ಹೇಳಿದ್ರೆ ಅಂತ ನಮ್ಮ ಕಾರ್ತಿಕ್ ಹೇಳ್ತಾರೆ. ಓಕೆ, ಎಲ್ಲರ ಮುಂದೆ ಹೇಳಿದ್ರೆ ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಮಾರನೇ ದಿನ ಎಸ್ ಬೆಳಗ್ಗೆ ಡ್ಯಾನ್ಸ್ ಮಾಡಿ ಒಂದು ಸಾಂಗಿಗೆ ಬೆಳಗ್ಗೆ ಎದ್ದು ಡ್ಯಾನ್ಸ್ ಮಾಡಿಬಿಟ್ಟು ಆನಂತರ ಎಲ್ಲರೂ ಕರೆದು ಕೂರಿಸ್ಬಿಟ್ಟು ನಮ್ಮ ಕಾರ್ತಿಕ್ ಅವರು ಸಂಗೀತ ಅವರಿಗೆ ಎಲ್ಲರ ಮುಂದೆನೂ ಕೂಡ ಸಾರಿ ಕೇಳ್ತಾರೆ. ಇನ್ನು ಮುಂದೆ ಹೀಗೆ ಫ್ರೆಂಡ್ಸ್ ಆಗಿರೋಣ ಅನ್ನೋ ಒಂದು ಮಾತನ್ನು ಕೂಡ ಕಾರ್ತಿಕ್ ಅವರು ಸಂಗೀತ ಅವ್ರಿಗೆ ಹೇಳ್ತಾರೆ. ಎಸ್, ಇದಾದ ನಂತರ ಸಂಗೀತ ಅವ್ರು ಹೇಳ್ತಾರೆ, ಎಸ್ ಅದಕ್ಕೆ ಒಂದು ಕ್ಲಾರಿಟಿ ಬೇಕಾಗಿತ್ತು, ಎಲ್ಲರನ್ನೂ ಕೂರಿಸ್ಬಿಟ್ಟು ಕೇಳಿದೀಯಾ, ಇನ್ಮೇಲೆ ಹೊಸ ಹೊಸ ರೀತಿ ಜಗಳ ಆಡೋಣ ಅನ್ನೋ ಒಂದು ಮಾತನ್ನು ಕೂಡ ಸಂಗೀತ ಅವರು ಹೇಳ್ತಾರೆ. ಎಸ್, ಇದು ಎಲ್ಲದರ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.